ಶ್ರೀ ರೇಣುಕಾ ಎಲ್ಲಮ್ಮ ದೇವಿಯ ಭರತ ಹುಣ್ಣಿಮೆಯ ಜಾತ್ರಾ ಮಹೋತ್ಸವ ಬೆಂಗಳೂರು ಉತ್ತರ ತಾಲೂಕು ದಾಸನಪುರ ಹೋಬಳಿ ಕಡಬಗೆರೆ ಗ್ರಾಮದಲ್ಲಿ ನೆಲೆಸಿರುವ ಶಕ್ತಿ ದೇವತೆ ತಾಯಿ ಶ್ರೀ ರೇಣುಕಾ ಎಲ್ಲಮ್ಮ ದೇವಿಯ ಭರತ ಹುಣ್ಣಿಮೆ ಜಾತ್ರಾ ಮಹೋತ್ಸವವನ್ನು ಶ್ರೀ ರೇಣುಕಾ ಎಲ್ಲಮ್ಮ ದೇವಿಯ ಸೇವಾ ಸಮಿತಿ ವತಿಯಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಬೆಳಗಿನಿಂದಲೇ ಕಳಸ ಪ್ರತಿಷ್ಠಾಪನೆ ಮಾಡಿ ಮೃತ್ಯುಂಜಯ ಹೋಮ, ನವಗ್ರಹ ಹೋಮ, ದೇವಿಗೆ ರುದ್ರಾಭಿಷೇಕ ಮತ್ತು ವಿವಿಧ ಬಗೆಗಳಿಂದ ಹೂವಿನ ಅಲಂಕಾರ ಮಾಡಿ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ಸಾವಿರಾರು ಭಕ್ತಾದಿಗಳು ತಾಯಿಯ ದರ್ಶನ ಪಡೆದು ಪ್ರಸಾದವನ್ನ ಸ್ವೀಕರಿಸಿದರು. ಸಂಜೆ ಶ್ರೀ ತಾಯಿ ಎಲ್ಲಮ್ಮ ದೇವಿಯನ್ನ ಬೆಳ್ಳಿ ರಥ ಪಲ್ಲಕ್ಕಿ ಮೇಲೆ ಕೂರಿಸಿ ತಮಟೆ ವೀರಗಾಸೆಯ ಮೂಲಕ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ದೇವಾಲಯದ ಧರ್ಮದರ್ಶಿಗಳಾದ ಮಂಜುನಾಥ್ ಸ್ವಾಮೀಜಿ ಮಾತನಾಡಿ, ಶ್ರೀ ಎಲ್ಲಮ್ಮ ದೇವಿ ಇತಿಹಾಸವುಳ್ಳ ದೇವತೆಯಾಗಿದ್ದು ನಮ್ಮ ತಾತ ತಂದೆಯವರು ನಡೆಸಿಕೊಂಡು ಬರುತ್ತಿದ್ರು. ವಿವಿಧ ರಾಜ್ಯಗಳಿಂದ ಭಕ್ತಾದಿಗಳು ಈ ದೇವಾಲಯಕ್ಕೆ ಬಂದು ಪೂಜೆಯನ್ನ ಸಲ್ಲಿಸ್ತಾರೆ. ಭರತ ಹುಣ್ಣಿಮೆಯ ದಿನದಂದು ಈ ದೇವಾಲಯದಲ್ಲಿ ಜಾತ್ರಾ ಮಹೋತ್ಸವವನ್ನ ಸುಮಾರು ವರ್ಷಗಳಿಂದ ಹಮ್ಮಿಕೊಂಡಿದ್ದು, ಸಾವಿರಾರು ಭಕ್ತಾದಿಗಳ ಸಹಕಾರದಿಂದ ಅತಿ ವಿಜೃಂಭಣೆಯಿಂದ ಮಾಡಲಾಗುತ್ತಿದ್ದು, ಈ ದೇವಾಲಯಕ್ಕೆ ಬಂದು ಪೂಜೆಯನ್ನ ಸಲ್ಲಿಸಿ ಹೂವಿನ ವರ ಕೇಳಿದ್ರೆ ಸಾಕು, ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತದೆ ಎಂದರು.
ಜಯರಾಮ್ ಅಂತ ಹೇಳಿ. ಈ ಕ್ಷೇತ್ರ ಬೆಳೆಯೋದಕ್ಕೆ ಆವತ್ತಿನ ಕಾಲಕ್ಕೆ ಬಹಳ ಕಷ್ಟಪಟ್ಟಿದ್ವಿ. ಇವತ್ತು ಈ ಕ್ಷೇತ್ರ ಇಷ್ಟು ದೊಡ್ಡದಾಗಿ ಬೆಳೆದಿದೆ ಅಂದರೆ ಭಕ್ತಾದಿಗಳ ಸಹಕಾರ, ಅವರವರ ಆಶೀರ್ವಾದಗಳು, ಅಮ್ಮ ಅವರು ಕೊಟ್ಟಿರೋ ಆಶೀರ್ವಾದ, ಜನನ ಹುಡ್ಕೊಂಡು ಬರೋ ಥರ ಮಾಡಿದೆ. ಈ ಪ್ರತಿ ಭರತ ಹುಣ್ಣಿಮೆಯಲ್ಲಿ ಮಾಡೋ ಈ ವಿಜೃಂಭಣೆಯಾದ ಜಾತ್ರೆನ ಇನ್ನೂ ಜನಗಳು ನೋಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರಬೇಕು. ಈ ಅಮ್ಮನ ಪವಾಡ ತುಂಬ ಇದೆ, ಒಂದಲ್ಲ ಎರಡಲ್ಲ, ಹೇಳೋದಕ್ಕೆ ಸಾಕಷ್ಟಿದೆ. ಅದು ಅವ್ರವ್ರು ಬಂದು ಅವ್ರವರೇ ತಿಳ್ಕೊಂಡ್ರೆ ಉತ್ತಮ. ನಾವು ಹೇಳಿ ನಮ್ಮ ದೇವಸ್ಥಾನಕ್ಕೆ ಹಿಂಗಿದೆ ಹಂಗಿದೆ ಅಂತ ಹೇಳೋದು ಒಳ್ಳೇದಲ್ಲ. ಬರಲಿ, ಜನಗಳು ಬರಲಿ, ಭಕ್ತಾದಿಗಳು ಬಂದಾಗ ಗೊತ್ತಾಗುತ್ತೆ. ಇಪ್ಪತ್ತೈದು ವರ್ಷದ ಹಿಂದೆ ಈ ದೇವಸ್ಥಾನನ ಉದ್ಘಾಟನೆ ಮಾಡೋವಾಗ ಪುಟ್ಟಯ್ಯ ಅಂತ ಹೇಳ್ಬಿಟ್ಟು ನಮ್ಮ ದೇವಸ್ಥಾನದ ಪ್ರಧಾನ ಅರ್ಚಕರಾದವರ ತಂದೆಯವರು ಪುಟ್ಟಯ್ಯ ಅಂತ ಹೇಳ್ಬಿಟ್ಟು, ಈಗ ಅವ್ರು ದೈವಾಧೀನರಾಗಿದ್ದಾರೆ. ಅವರು ಪಾಪ ಬಹಳ ಶ್ರಮ ಪಟ್ರು, ಅಮ್ಮನನ್ನ ನಿಲ್ಲಿಸ್ಬೇಕು, ನೆ ಒಂದು ನೆಲೆ ಮಾಡಬೇಕು, ತರಬೇಕು, ಜನಗಳಿಗೆ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ. ಅದೇ ರೀತಿ ಆವತ್ತು ಆ ತಾಯಿ ಯಾರ ಕೃಪೆಯಿಂದ ಯಾರ ಕಡೆಯಿಂದ ಏನೇನು ಒಲಿಸ್ಕೋಬೇಕೋ ಎಲ್ಲಾನು ತರಿಸ್ಕೊಂಡು ಮಾಡಿ ಇವತ್ತು ಈ ಮಟ್ಟಕ್ಕೆ ತಂದಿಟ್ಟಿದ್ದಾರೆ. ಇದನ್ನ ಇನ್ನೂ ದೊಡ್ಡದಾಗಿ ಮಾಡಬೇಕು ಅನ್ನೋದು ಇಲ್ಲಿನ ನಮ್ಮ ಸೇ ಸೇವಾಕರ್ತರಾದ ನಾವುಗಳು ಅಪೇಕ್ಷೆ ಮಾಡ್ತಾ ಇದ್ದೀವಿ. ಇದಕ್ಕಿಂತ ಹೆಚ್ಚಾಗಿ ಭಕ್ತಾದಿಗಳು ಬಂದು ಅಮ್ಮನವರ ಆಶೀರ್ವಾದ ಪಡೆದು ಅವ್ರವ್ರ ಒಳ್ಳೆಯ ಕೆಲಸಕ್ಕೆ ಅವ್ರವ್ರದ್ದು ಇನ್ನೂ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ಹೋಗುವಂಥ ಒಳ್ಳೆ ಕ್ಷೇತ್ರ ಇದೆ. ಬನ್ನಿ, ಬಂದು ಎಲ್ಲರೂ ನೋಡಿ ನಿಮ್ಮ ನಿಮ್ಮ ತೊಂದರೆ ತಾಪತ್ರಯಗಳನ್ನ ನಿವಾರಣೆ ಮಾಡಿಕೊಂಡು ಅಮ್ಮನವ್ರ ಕೃಪೆಗೆ ಪಾತ್ರರಾಗಿ. ಪ್ರತಿ ವರ್ಷವೂ ಜಾತ್ರೆ ಇದೇ ರೀತಿ ನಡೆಯುತ್ತೆ. ಪ್ರತಿ ತಿಂಗಳು ಹುಣ್ಣಿಮೆನಲ್ಲಿ ಹಬ್ಬನ ತುಂಬ ಹೆಚ್ಚಾಗಿ ವಿಜೃಂಭಣೆಯಿಂದ ಮಾಡ್ತೀವಿ. ಪ್ರತಿ ವರ್ಷ ಭರತ ಹುಣ್ಣಿಮೆ ದಿವಸ ಅಮ್ಮನವ್ರಿಗೆ ಕರಗ ಮಹೋತ್ಸವ ಇರ್ತದೆ, ಪಲ್ಲಕ್ಕಿ ಉತ್ಸವ ಇರ್ತದೆ, ಪ್ರತಿಯೊಂದು ಇರ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅಮ್ಮನವ್ರ ಕೃಪೆಗೆ ಪಾತ್ರ ಆಗಿ ಅಂತೇಳಿ ಕೇಳ್ಕೊಂಡು ಉಗೇ ಉಗೇ ಎಲ್ಲಮ್ಮ.
ಆಗಿದ್ದೀರಾ?
ಇದು ತುಂಬಾ ವಿಶೇಷವಾದ ದಿನ. ಇದು ತುಂಬಾ ವರ್ಷದಿಂದ ನಡ್ಕೊಂಡ್ ಬರ್ತಾ ಇದೆ. ಈ ಸಲ ಕಾರ್ಯ ಕಾರಣಾಂತರದಿಂದ ಮಾಡೋಕ್ಕಾಗಿಲ್ಲ, ಮುಂದೆ ಮಾಡ್ಬೇಕು ಅಂತ ಇದ್ದೀವಿ. ಹೋದ್ ಸಲ ಮಾಡಿದ್ವಿ. ತುಂಬಾ ಜನ ಭಕ್ತರಿದ್ದಾರೆ. ತುಂಬಾ ಹಳೆ ಪುರಾತನ ದೇವಸ್ಥಾನ ಇದು, ತುಂಬಾ ಹಳೆ ದೇವಸ್ಥಾನ. ಜನರ ಕೋರಿಕೆಗಳು ತುಂಬಾ ಈಡೇರೋ ಚಾನ್ಸ್ಗಳಿದೆ. ತುಂಬಾ ಜನ ಬರ್ತಾರೆ, ಹಳೆ ಭಕ್ತರು ಹೋಗ್ತಾರೆ, ಒಕ್ಲಿದೆ. ಜನಕ್ಕೆ ತುಂಬಾ ಒಳ್ಳೇದಾಗುತ್ತೆ. ಆ ಥರ ಒಂದು ಮೂಮೆಂಟ್. ಶ್ರೀನಿವಾಸ ಮೂರ್ತಿ ಅವ್ರ ಹೆಸರು.
ಮನೆ ದೇವರು ರೇಣುಕಾ ಎಲ್ಲಮ್ಮ ಆಗಿರೋದ್ರಿಂದ ನಾವು ಇಲ್ಲಿಗೆ ಮೂರು ವರ್ಷದಿಂದ ಬರ್ತಾ ಇದ್ದೀವಿ. ಇಲ್ಲಿ ಬಂದ್ಮೇಲೆ ನಮ್ಗೂ ಎಲ್ಲ ತರ ಒಳ್ಳೇದಾಗಿದೆ. ಮತ್ತೆ ಪ್ರತಿ ಹುಣ್ಣಿಮೆಗೆ ಒಂದ್ಸರಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರೆ, ನಾವು ಅದ್ರಲ್ಲಿ ಭಾಗಿಯಾಗ್ತಾ ಇರ್ತೀವಿ. ಅಮಾಸೆ ಪೌರ್ಣಮಿಗೆಲ್ಲ ಬರ್ತಾ ಇರ್ತೀವಿ. ಇಲ್ಲಿಗೆ ಬಂದ್ಮೇಲೆ ನಮಗೂ ಎಲ್ಲ ಒಳ್ಳೇದಾಗಿದೆ.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಮೇಡಮ್ ದೇವಾಲಯಕ್ಕೆ?
ನಮ್ಗೆ ಗೊತ್ತಾಗಿದ್ದು ಈಗ ನಾಲ್ಕು ವರ್ಷದಿಂದ. ಆದ್ರೆ ಜಾತ್ರೆ ಆಗುತ್ತೆ ಆಗ್ತಿದೆ ಅಂತ ಗೊತ್ತಾದಾಗಿಂದ ನಾವು ಬರ್ತಾ ಇದ್ವಿ. ಮೂರು ವರ್ಷದಿಂದ ಬರ್ತಾ ಇದ್ವಿ.
ಯಾವ ಕಷ್ಟಗಳನ್ನು ಹೊತ್ಕೊಂಡು ದೇವಾಲಯಕ್ಕೆ ಬಂದ್ರಿ?
ಹಿಂಗೆ ನಮ್ ಸ್ನೇಹಿತರು ಹೇಳಿದ್ರು, ಇಲ್ಲಿ ಕಡ್ಬಗೆರೆಯಲ್ಲಿ ನಿಮ್ದೇ ನಮ್ಮ ಮನೆ ದೇವರಾದ ಎಲ್ಲಮ್ಮ ದೇವ್ರದೇ ದೇವಸ್ಥಾನ ಇದೆ ಅಂತೇಳಿ. ಆವಾಗಿಂದ ನಾವು ಇಲ್ಲಿ ಬಂದ್ಮೇಲಿಂದ ಪರವಾಗಿಲ್ಲ, ಎಲ್ಲ ತರನು ಒಳ್ಳೇದಾಗಿದೆ.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಶ್ವೇತಾ ಅಂತ. ನಾವು ನೆಲಮಂಗ್ಲದಿಂದ ಬರ್ತೀವಿ.
ಹಾಗಾಗಿ ಇಲ್ಲಿ ವರ್ಷ ವರ್ಷ ಜಾತ್ರೆ ಮಹೋತ್ಸವಗಳು ನಡ್ಕೊಂಡು ಬರ್ತಾ ಇದೆ. ನಮ್ಮ ತಾತ ಆದವರು ಅವರು ಒಂದು ಹೂ ಗುಡಿಸ್ಲಾಗಿ ದೇವಸ್ಥಾನ ಕಟ್ಟಿದಂಥವ್ರು. ಇವತ್ತು ಅವ್ರ ಮಕ್ಕಳು ಮೊಮ್ಮಕ್ಕಳು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದು ನಾಲ್ಕಾರು ಜನಕ್ಕೆ ಉಪಯೋಗ ಆಗಿ ಒಳ್ಳೆತನದಿಂದ ನಡ್ಕೊಂಡು ಹೋಗ್ತಾ ಇದೆ. ಒಳ್ಳೆ ಮಕ್ಳಿಲ್ದವ್ರಿಗೆ ಮಕ್ಕಳಾಗಿದೆ, ಮದುವೆ ಇಲ್ದವ್ರಿಗೆ ಮದುವೆಗಳಾಗಿದೆ. ಹಾಗಾಗಿ ಕಷ್ಟ ಸುಖಕ್ಕೆ ಬಂದವ್ರಿಗೆಲ್ಲ ಒಂದು ಒಳ್ಳೆತನ ನಡೆದಿದೆ. ಎಲ್ಲ ನಡ್ಕೊಂಡು ಹೋಗೋದು. ಇದರಿಂದ ಇಲ್ಲಿ ಜಾತ್ರೆ ಮಹೋತ್ಸವ ಮತ್ತು ಅನ್ನದಾನ ಪ್ರದರ್ಶನ ಇದು ಅದು ಎಲ್ಲ ನಡ್ಕೊಂಡು ಹೋಗ್ತಾ ಇದೆ.
ಸರ್, ತಮ್ಮ ಹೆಸರು?
ಇದು ನಲ್ವತ್ತು ನಾವು ನಲ್ವತ್ತು ವರ್ಷದಿಂದ ಬರ್ತಾ ಇದ್ದೀರಿ, ಹೋಗ್ತಾ ಇದ್ದೀರಿ. ನಮ್ಮ ತಾತನ ಮನೆ ಅಲ್ವಾ ಇದು. ನಮಗೆ ನಮಗೆ ಮದುವೆ ಮಾಡಿದವ್ರು ಅವರೇನೆ.
ತಮ್ಮ ಹೆಸರು?
ನರಸಿಂಹಮೂರ್ತಿ ಅಂತ ನನ್ನ ಹೆಸರು.
ವರ್ಷಕ್ಕೊಂದ್ಸರಿ ಮಾಡ್ತಾ ಇದ್ದೀವಿ. ಈ ಸರಿ ಕರಗ ಮಾಡಬೇಕಿತ್ತು, ಕರಗ ಮಾಡಲಿಲ್ಲ. ಹಾಗಾಗಿ ಕರಗ ಮಾತ್ರ ಭಾಳ ಚೆನ್ನಾಗಿ ನಡೀತದೆ. ಸುಮಾರು ಹದಿನಾರು ವರ್ಷದಿಂದ ಇಸ್ಕಾನು ಯಾವುದು ಕಾರ್ಯಕ್ರಮಗಳು ಮಾಡ್ತಾರೆ.
ದೇವಸ್ಥಾನಕ್ಕೆ ದೇವಸ್ಥಾನದಲ್ಲಿ ಹೇಳೋ ತಾಯಿಯ ಏನು, ಯಾವ ರೀತಿ ಭಕ್ತರಿಗೆ ವರ ಕೊಡ್ತಾರೆ ಅಂತ?
ತಾಯಿ ಕೊಡ್ತಾರೆ. ಅವರು ಅವ್ರ ಅವ್ರ ನಂಬಿಕೆ, ಭಕ್ತಾದಿಗಳು ನಂಬಿಕೆ, ಅವ್ರ ನಂಬಿಕೆ ಮೇಲೆ ಹೋಗುತ್ತೆ. ನಾವು ಹೆಂಗಿರ್ತೀವಿ ಆ ತಾಯಿ ಅದೇ ಥರ ಕಾಪಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ತಾರೆ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ದೇವಿ ಇದು ಒಂದು ಕುಲ ದೇವತೆ. ನಮ್ಮ ಎಲ್ಲ ಕುಲಗಳಿಗೆ ಸಂಬಂಧಪಟ್ಟಂತ ದೇವತೆಗಳು. ಸುಮಾರು ಇದು ಇತಿಹಾಸವಾಗ್ತಕ್ಕಂಥ ಪುರಾತನವಾದಂಥ ದೇವಸ್ಥಾನ. ಸುಮಾರು ವರ್ಷಗಳ ಹಿಂದೆ ಇದು ಶಿಥಿಲ ಆಗ್ಬಿಟ್ಟಿತ್ತು. ತದನಂತರ ಇಲ್ಲಿ ಸ್ವಾಮಿಗಳು ಇದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸುಮಾರು ಇಪ್ಪತ್ತೈದು ವರ್ಷದಿಂದ ಅತ್ಯಂತ ವಿಜೃಂಭಣೆ ನಡೀತದೆ. ಪುಟ್ಟಪ್ಪನವರು ಅಂತ ಅವ್ರ ಹೆಸರು. ಅವರು ಇಲ್ಲಿ ಮೂಲ. ಅವರು ಇಲ್ಲಿ ನಮಗೆ ಒಂದು ಹತ್ತಳ್ಳಿ ಒಂದು ಕುಟುಂಬದ ಸಂ- ಸಂಬಂಧಪಟ್ಟಂತ ಒಂದು ಕಾರ್ಯಕ್ರಮ ಇದೆ. ಇದು ಪ್ರತಿ ವರ್ಷನೂ ಅತ್ಯಂತ ಅದ್ದೂರಿಯಾಗಿ ನಡೀತದೆ. ಮೂರು ವರ್ಷ ಒಂದ್ಸತಿ ಕರಗ ನಡೀತದೆ. ಇಲ್ಲಿ ಭಕ್ತಾದಿಗಳು ಅತಿ ಹೆಚ್ಚಾಗಿ ಬರ್ತಾ ಇದ್ದಾರೆ. ನನಗೆ ಒಂದು ಉದಾಹರಣೆ ಆದಂಥದ್ದು, ಇಲ್ಲಿ ನನ್ನ ಏನೋ ಒಂದು ಕಾರ್ಯನ ನೆನೆಸ್ಕೊಂಡಾಗ ನಾನು ಇಲ್ಲಿ ಬಂದು ಕಾಣಿಕೆ ಕೊಟ್ಟು ತಕ್ಷಣ ಆನ್ the ವೇಲೇನೆ ನನಗೆ ಉತ್ತಮವಾದಂಥ ಒಂದು ಸೈಟ್ ದೊರೀತು. ಅದು ಕಡಬಗೆರೆ ರೋಡಲ್ಲೇ ಇದೆ. ಅಂತ ಒಂದು ಆ ಉತ್ತಮವಾದಂಥ ಶಕ್ತಿದಾಯಕವಾದಂಥ ತಾಯಿಗಳು. ಇವ್ರಿಗೆ ನಾವು ಎಷ್ಟು ಹರಕೆ ಹೊತ್ಕೋತೀವೋ, ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀವೋ ಅಷ್ಟು ನಮಗೆ ಒಳ್ಳೆತನ ಮಾಡ್ತಾರೆ. ಇದು ನನಗೆ ಆಗಿರ್ತಕ್ಕಂಥ ಅನುಭವ.
ಓಕೆ.
ನನ್ನ ಹೆಸರು ಮಾರಪ್ಪ ಅಂತ, ನಿ- ನಿವೃತ್ತ ಮುಖ್ಯ ಶಿಕ್ಷಕ.